ಭಾಗ್ಯನ ಕತಿ ಏನೇನಾತ ಏನ ಪಾಪ. ಗಂಡ್ರು ಸರಿ ಇದ್ರೆ ಹೆಣ್ಮಕ್ಳಿಗೆ ತವ್ರ ಮನೆ ನೆನಪಾಗಂಗಿಲ್ಲ. ಮನ್ಯಾಗ ಯಾರು ಹೆಂಗಾರ ಯಾಕಾರ ಇರಲಿ. ಆತಿ ನಾಷ್ಟ ತಗೋರಿ. ಏನು ಮಾಡ್ಯಾರ ಯವ್ವ? ಹಲಸಿನಕಾಯಿ ಇತ್ರಿ ಅತ್ತಿ, ಹಲಸಿನಕಾಯಿ ದೋಸೆ ಮಾಡಿ ನೋಡೋಣ ಹೇಳಿ ಮಾಡಿದ್ರಿ. ಕೆಂಪು ಚಟ್ನಿ ಮಾಡೇನು ತಗೋರಿ. ಇದೇನು ವಿಡಿಯೋದಾಗ ಗೊತ್ತ ಸೌಂಡ್ ಅಂತೀರಿ? ಇಲ್ಲಿ ಮಳೆ ಬರಾಕತ್ತೈತ್ರಿ ನಮ್ಮ ಕರಾವಳ್ಯಾಗ. ಕಿಟಕಿ ಬಾಜು ಕುಂತ ಕೂಡಲೇ ಸೌಂಡ್, ಒಳಗೆ ಕುಂತ್ರ ಸೊಳ್ಳೆ ಕಾಟಕ್ಕೆ ಫ್ಯಾನಿನ ಸೌಂಡ, ಹಂಗಾಗಿ ಅದು ಗೊಸ್ ಅಂತತಿ. ತಿಂದು ನೋಡ್ರಿ ಅತ್ತಿ, ಹೆಂಗಾಗ್ಯಾವ ಏನ. ಚಲೋ ಆಗ್ಯಾವ ಇವು. ನಮ್ಮ ಕಡೆಗೆ ಏನು ಮಾಡಲ್ಲಲ್ಲ? ಹ್ಞೂ ಹಾಂ, ಇಲ್ರಿ, ನನಗೆ ಅಕ್ಕ ಹೇಳಿದ್ಲು ರೀ ಮಾಡೋದ. ಅದಕ್ಕೆ ಮೊನ್ನೆ ಊರಿಂದ ಬರುವಾಗ ತಂದಿದ್ದಿತ್ತಲ್ರಿ, ನೆನಪಾತು ನಂಗೆ. ಇವರೆಲ್ಲ ಅದಾರ ಉಳ್ದವ್ರು ನಾಷ್ಟಕ್ಕೆ ಬಂದ್ರೆ ತಗೋರಿ, ಒಬ್ಬೊಬ್ರು ಬರ್ತಾರೆ. ಸುಮ್ಮ ಮಾಡಿಕೊಡಾಕತ್ತಾಳ. ಅಯ್ಯ ಬಂದ್ರೆ ನಾಗಪ್ಪಣ್ಣಾರ, ತಗೋರಿ ನಾಷ್ಟ ತಗೋರಿ. ಏನ್ರಿ ಇವತ್ತು ನಾಷ್ಟಕ್ಕೆ? ತಗೋರಿ ಹಲಸಿನಕಾಯಿ ದೋಸೆ. ಇವೆಲ್ಲ ನಮಗೆ ಸಜ್ಜ ಹತ್ತಾರ ಬಿಡ್ರಿ. ಮಳಿ ಇರೋದಕ್ಕೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಇಲ್ಲ, ಕೆಂಪು ಚಟ್ನಿನ ಮಾಡಿರಿ. ಬಡ ಬಡ ಒಂದು ನಾಲ್ಕು ರೊಟ್ಟಿ ಬಿಡ್ತು ಬಿಡ ಬಟ್. ಇಲ್ಲ ಏನ್ರಿ, ನೋಡೋಣ ಮಾಡಿ ನೋಡೋಣ ಅಂತ ಮಾಡಿದೀವಿ ರೀ. ತಿನ್ರಿ, ಮಧ್ಯಾಹ್ನಕ್ಕೆ ರೊಟ್ಟಿನ ಮಾಡ್ತಾವಂತ. ನಿಮಗೆ ತಂದು ಕೊಡ್ಲಿ ರೀ? ಯಾಕವ್ವ ನೀ ಬರ್ಲಿಲ್ಲಲ್ಲ ಯಾಕೆ? ಯಾಕೆ ದೋಸೆ ಇಳಿದು ಅಂತಿಲ್ಲ ಅಂತ. ಬಂದ್ಯಾ? ಬಾ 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 ಬಾ. ಏನೋ ರೊಟ್ಟಿ ಏನೋ ಅಂದಂಗೆ ಆತ, ಅದಕ್ಕೆ ಬಂದೆ. ಹೌದಾ? ನಮ್ಮ ಅದಕ್ಕೆ ನಾನು ಹೇಳಿದೆ ರೊಟ್ಟಿ ಇದ್ರೆ ಚಲೋ ಆಕೈತ್ರಿ ಮಳೆ ಬರೋಕೆ ಅದಕ್ಕೆ ಹೇಳಿ. ಏನು ರೊಟ್ಟಿ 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 ಅಂತೀರಿ? ನಾ ಬಡದು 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 ಸಾಕಾಗಿರ್ತೈತಿ. ಒಂದಿನ ಯಾವಾಗ ತಿಂಡಿ ತಿನ್ನಕ್ಕೆ ಏನು ನಿಮಗೆ? ನಿಂದು ಒಳ್ಳೆ ಬಿಡ, ನಮಗೆ ಇಷ್ಟ ಆಗಿದ್ದು ನಾವು ಹೇಳ್ತೀವಿ. ಹೋಲ್ ಬಿಡ್ರಿ, ನೀವಿಬ್ರು ಇವಾಗ ಮಾಡಬೇಡ್ರಿ, ರೊಟ್ಟಿನ ಮಾಡಿರಕೈತಿ. ನೋಡೋಣ ಅಂತ ಮಾಡಿದಿರಿ, ಹೆಂಗಾಗ್ಯಾವ? ಚಲೋ ಆಗ್ಯಾವ್ರಿ ಐತಿ. ಏನಾದ್ರೂ ನಮಗೆಲ್ಲ ಹಿಡ್ಸಲ್ಲ ಹೊಟ್ಟೆ. ಒಂದು ನಾಲ್ಕು ರೊಟ್ಟಿ ತಿಂದು ಹೋದ್ರ ಸಂಜೆ ತನ ನೆಮ್ಮದಿಯಿಂದ ಇರ್ತೇವೆ. ತಂದು ಹಾಕ್ಬೇಕೇನು ದೋಸೆನ? ಬೇಡ ಯವ್ವ, ಸಾಕು ಸಾಕು ಸಾಕು. ಹೆಂಗೆ ಮಾಡೋದ ದೋಸೆನ? ನೋಡ್ರಿ ಫ್ರೆಂಡ್ಸ್, ಈ ಹಲಸಿನಕಾಯಿ ದೋಸೆಗ ಏನ ಹಲಸಿನಕಾಯಿ ದೋಸೆ ಮಾಡೋದು, ಹಲಸಿನ ಹಣ್ಣು ಏನಾದ್ರು ಐಟಮ್ಸ್ ಮಾಡೋದಂದ್ರೆ ಕರಾವಳಿ ಮತ್ತು ಮಲೆನಾಡು ಕಡೆಗೆ ಸೊ ಭಾಳ ಈಸಿ ರೀ. ನೀವು ಆಗ ರುಬ್ಬಿ ಆಗ ಮಾಡೋದು. ಬೇಕಾದಷ್ಟು ಅಕ್ಕಿ ನೆನೆಸ್ಕೊಡ್ರಿ. ಬೇಕಾದಷ್ಟು ಅನ್ನೋದಕ್ಕಿಂತ ನಾವು ಒಂದು ಲೋಟ ಅಕ್ಕಿ ಹಾಕಿರೋದಕ್ಕೆ 1.5 ಲೋಟ ಹಲಸಿನಕಾಯಿ ಸೊಳೆ ಹಾಕಬೇಕು. ಒಂಚೂರು ಕಾಯಿ ತುರಿ ಹಾಕಿ ರುಬ್ಕೋಬೇಕು. ಒಂದು 5-6 ತಾಸು ಅಕ್ಕಿ ನೆನೆಸ್ಕೊರ್ರಿ. ಬೆಳಗ್ಗೆ ಮಾಡೋದಂದ್ರೆ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ರುಬ್ಬುವಾಗ ಕಾಯಿ ತುರಿ ಹಾಕ್ಕೊಂಡು ಸೊಳೆ ಹಾಕ್ಕೊಂಡು ರುಬ್ಕೊಂಡು ಒಂದು ಅರ್ಧ ತಾಸು ಬಿಟ್ಟು ನೀವು ದೋಸೆ ಮಾಡ್ಬೋದು. ಭಾಳ ಮಸ್ತ್ ಆಗ್ತಾವೆ ರೀ ದೋಸೆ. ಹೌದು ನೋಡುವ, ಯಾಕ ಹಿಟ್ಟು ಹುಳಿ ಬರ್ಸೋ ಕೆಲಸ ಇರಂಗಿಲ್ಲ, ಆಗಿಂದಾಗೆ ಮಾಡ್ಬಿಡೋದತ್ತಾಗ. ತೆಳ್ಳಗೆ ಗರಿ ಗರಿ ಮಾಡಿದ್ರೆ ಭಾಳ ಟೇಸ್ಟ್ ಆಕ್ಯಾವು. ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಯಾವ ಹಲಸಿನಕಾಯಿ ಆದರೂ ಸರಿ ಸೊಳೆ ಬೆಳೆದಿರ್ಬೇಕು ಅದ್ರೊಳಗೆ. ಹಲಸಿನಕಾಯಿ ದೋಸೆ ರೆಸಿಪಿ ಹೇಳಿದ ಇಷ್ಟ ಆದ್ರೆ ವಿಡಿಯೋನ ಫಾಲೋ ಮಾಡಿರಿ. ಈ ಅಡುಗೆ ರೆಸಿಪಿಗಳನ್ನು ತೋರಿಸೋದ್ರ ಜೊತೆಗೆ ದಿನ ಕುಟುಂಬದಲ್ಲಿ ಏನು ನಡೀತೈತಿ ಅದ್ರ ಬಗ್ಗೆ ಮತ್ತು ಹೆಣ್ಣಿನ ಜೀವನದ ಬಗ್ಗೆ ಕೆಲವು ಕಾಮಿಡಿ ಇದನ್ನು ವಿಡಿಯೋಗಳನ್ನು ಹಾಕ್ತಾ ಇದ್ವಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿರಿ. ಚಾ ತರ್ಲೆ ನಿಮ್ಗೆ? ತಂದು ಕೊಟ್ಟು ಪುಣ್ಯ ಕಟ್ಕೊಂಡ್ಬಿಡು. ಹೊಕ್ಕೇನತ್ತ, ಸಂಜೆ ತನಕ ಬರೋದಿಲ್ಲ. ಅಲ್ಲ, ಹೊಕ್ಕೇನು ಹೊಕ್ಕೇನೆ ಅಂತ ಹೋಗಿರಿ, ಮತ್ತೆ ಏನಾರು ನಡೆಸಿರಿ ನೀವು ಭಾಗ್ಯನ ಗಂಡ ನಂಗೆ? ತಗೋರಿ ಚಾ. ಅಲ್ಬೇ ಯವ್ವ, ನಗ್ತಿಲ್ಲ ಅತ್ತಿಗೆರ? ನೀವು ನಗ್ತಿರಲ್ರಿ? ಆಕಿ ಮರಿ ಮೇಲೆ ಆಡ್ ಬಿಡೋಬಿಟ್ಟು ನಂಗೆ ಹಿಂಗೆ ಕೇಳ್ತಾ ನೋಡ್ರಿ ಆಕಿ. ಇಲ್ಲ ತಗೋರಿ, ಸಿಟ್ಟು ಬಂದೈತಿ. ನೀವು ಹೆಂಗೆ ಅನ್ಕೋತೈತಿ, ನಮಗೆ ಚಲೋ ಅಕ್ಕಿಗೆ ಗೊತ್ತೈತಿ, ಹಂಗೆ ಮಾಡ್ತಾಳೆ. ಬಿಡಕ ಯಾವ ನೋಡಿದ್ರೆ ಅವಸರ, ನಾ ಹೊಕ್ಕೇನೆ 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 ಹೊಕ್ಕೇನೆ, ಸಂಜೆಗೆ ಬರ್ತೇನೆ. ಎಲ್ಲ ನೋಡ್ಬೇಕಿತ್ತು ಇವ್ರದ್ದು ನಾಟಕ. ಚಿಗವ, ತಿಂಡಿಗೆ ಏನು ಮಾಡ್ರಿ? ಬಾಯಪ್ಪ, ನೀನೊಬ್ಬನ ಬಂದೆ. ಇಲ್ಲಿ ಕುಂತಾರಲ್ಲ ಮಹಾಶಯರ್, ಅವ್ರಂಗ ನೋಡಿ ನೀನು ದೋಸೆ ಮಾಡೈತೆ ನೋಡು, ತಿಂತೀವಲ್ಲೇ ಈಗ ಹೇಳ್ಬಿಡ್ತಾನೆ. ಗುಂಡ, ಚಿಗವು ಸಿಕ್ಕಾಪಟ್ಟೆ ಸಿಟ್ಟು ಬಂದೈತಿ ಈಗ. ಹೇಳಿದ್ದು ಕೇಳಿ ಸುಮ್ಮನೆ ತಿಂದು ಹೋಗು.
ಯಾಕೆ ಬೇ, ಯಾಕ ನನ್ನ ಮೇಲೆ ಸಿಟ್ಟು ಮಾಡಾಕತ್ತೀನಿ? ಕಾಕನ ಮೇಲೆ ಐತಿ ಸಿಟ್ಟು. ಯವ್ವ, ತಿಂದು ಹೋಗ್ತೇನೆ, ದೋಸೆನ ಕೊಡು.
ಹೌದಾ ರೊಟ್ಟಿ ರೊಟ್ಟಿ ರೊಟ್ಟಿ, ನೀನು ಹಂಗೆ ಯಾವ ನೋಡಿದ್ರೆ ರೊಟ್ಟಿ ರೊಟ್ಟಿ ಅಂತಿದಿ. ಮೊನ್ನೆ ಅವ್ವ ಊರಿಂದ ಹಲಸಿನಕಾಯಿ ತಂದಿದ್ಲು, ದೋಸೆ ಮಾಡಿದೈತಿ, ತಿಂದು ಹೋಗು. ಹಂಗೆ ಈಗ ಮಳೆ ಐತಿ ಹೇಳಿ ಶಾಲೆ ರಜಾ ಕೊಟ್ಟತಿಲ್ಲ, ಹಾಂ ತಿಂದ್ಕೊಂಡು ಇಲ್ಲೇ ಒಳಗೆ ಆಡ್ರಿ ಸುಮ್ಮನೆ. ಆಕೆ ಎಲ್ಲದಾಳು?
ಏ ಆಕೆ ಅನಿಕಲಾಡಾಕತ್ತಾಳಲ್ಲಿ ಆ ಪಕ್ಕದ ಮನೆ ಹುಡುಗಿ ಜೊತೆ.
ಆತು ಹೋಗಿ ಅಡುಗೆ ಮನೆ ಹೋಗು.
ಆತು ಆತು, ಬಂದು ಹಾಕೊಡ್ರಿ.
ಏ ಗಾನ ಸಿಟ್ಟು ಬಂದದ ಇವತ್ತು ನಮ್ಮ ಸುಮಾಗ. ನಡಿಯಕ್ಕ ನಡಿ, ನಾವು ತಿನ್ನೋಣ ನಡಿ. ಮಾಮಾರು ಬರ್ತಾರನ, ನಡಿ ತಿನ್ನೋಣ ನಡಿ. ಯಾರು ತಿಂದ್ರೆ ಬಿಟ್ರನಂತ. ಯಾರ ಯಾಕೆ ಹಂಗೆ ಸಿಟ್ಟು ಮಾಡ್ತೀವಿ, ತಮಾಷೆ ಮಾಡ್ತಾರ ಅವ್ರು. ಹಾಂ ಏನು ತಮಾಷೆ ಬಿಡವ, ಈಗ ನನ್ನಂತ ಮಾಡ್ಬಿಡ್ತಿತ್ತಲ್ಲ, ಯಾವ ದಿನ ಹಾಕೊಂಡ್ ಬಂದು ಬಂದು ಹೊಡಿಯೋ ಆಗ್ಬೇಕತ್ ನಿನಗೆ. ಏನಂದ್ರಿ? ಹಂಗೆ ಮಾಡಿ ನೋಡ್ರಿ ಒಂದು ಸರಿ. ಯಪ್ಪ ಬೇಡ, ರಣಚಂಡಿ ಅವತಾರ ತಾಳ್ಬಿಟ್ಟು ಮತ್ತೆ ಕೈಯಾಗ ಕುಡ್ಗೋಲ ಹಿಡ್ಕೊಂಡ್ರೆ ಏನು ಮಾಡ್ಲಿನ. ಹಾಂ ಹಾಂ ಹಂಗೆ ಬೇರೆ ದಾರಿಗೆ. ಸರಿ ರೀ ಅತ್ತಿಗೆರ, ಅವ್ವ ನಾ ಹೊಕ್ಕೇನೆ ಹೊಲದ ಕಡೆ. ಮಳೆ ಉದ್ರಾಕತ್ತೈತೆ, ಹಂಗೆ ಗೊಂಜಾಳ ಮೇಲೆ ಬಂದವು, ಖುಷಿ ಆಗೈತೆ, ಅಲ್ಲೇ ನೋಡ್ಕೊಂತಿರ್ಬೇಕು ನಂಗೆ ನನಗೆ. ಹೋಗಿ ಬರ್ತೇನೆ. ಆತು ಆತು ಹೋಗಿ ಬರ್ರಿ. ತಮ್ಮ ಹುಷಾರಿ, ಹುಲ್ಲು ಗಿಲ್ಲು ಎಲ್ಲ ಬಡ್ತೈತಿ, ಹುಳ ಹುಬ್ಡಿ ಒಡ್ಡ ಗಿಡ್ನೆ ನೋಡ್ಕೊಂಡು ಓಡಾಡಪ್ಪ. ಆತು ಬಿಡ್ಪೆ, ಹೋಕೇನೆ. ಹ್ಞೂ ಮತ್ತೆ ನಕ್ಕೋತೇನು ಹೋಗಿರೋ ಹೋಗು. ಬೇಕೇಳೆ ಕಾಡಿಸ್ತಾರ ಅವ್ರು ನಿನ್ನ ಮಜಾ ತಗೋನಕ, ನಿಂಗೆ ಸಿಟ್ಟಿಗೆ ಇರ್ತೀನಿ ನೋಡು. ಬಿಡಕ ಮನಿಂದ ಹಂಗೆ ನಗ್ತಾರ, ಭಾಗ್ಯಕ್ಕನ ಗಂಡ ನಂಗೆ ಆಗ್ಬೇಕತ್ತು, ಭಾಗ್ಯಕ್ಕನ ಗಂಡ ನಂಗೆ ಆಗ್ಬೇಕತ್ತು ಹೇಳಿ ಅದಕ್ಕೆ ಸಿಟ್ಟು ಬಂತವ. ಹೋಲ್ ಬಿಡ, ಅವ ಕಾಡಿಸ್ತ ನಿಂಗೆ. ಹಾಂ ಹೆಂಗಾಗತ್ತೆ ಗೊತ್ತಾ, ನಂಗೆ ಅತ್ತೆಯವ್ರ ಕಾಟಿಲ್ಲ, ಈ ಊರು ಕಾಟಿನ ಹೆಚ್ಚಾಗ್ಬಿಟ್ಟದೆ. ನಾವು ಆ ವಿಷಯದಾಗ ಪುಣ್ಯ ಮಾಡ್ಯಾವ ನೋಡು. ಏ ಸೈತ, ಹನಿ ಹಾಲು ಇದ್ರೆ ಕೊಡ್ಬೇಕತ್ತೆ ಯವ್ವ. ಹಾಂ ಹಾಂ ಬಾ ಬಾ ಯಾಕ, ಹನಿ ಅದಾವು ತಗೊಂಡು ಹೋಗಂತ ಬಾ. ಏನೋ ತಂದಲ್ಲ ವಾಟೆ ಗೀಟೆ? ಇಲ್ವಾ, ಹಂಗೆ ಬಂದೆ, ನಿಮ್ಮ ಹೊಟ್ಟೆದಾಗ ಹಾಕಿ ಕೊಡ್ರಿ, ಮತ್ತೆ ಬಂದ ತಂದು ಕೊಡ್ತೇನಂತೆ. ಹ್ಞೂ ಆತು ಬಾ ಯಾಕ, ಚಾ ಕುಡಿವಿ ಅಂತ ಬಂದು ಬಾ. ಚಾ ಕುಡಿಯಕ್ಕೆ ಹೊಂಟಿದ್ವಿ ನಾವು, ತಿಂಡಿ ತಿಂದು. ಭಾಗ್ಯಕ್ಕನ ಸುದ್ದಿ? ಹಾಂ ಬಂದಿದ್ಲೆ, ನಮ್ಮ ಮನೆಗೆ ಬಂದಿದ್ಲು. ಹೂವ ಹೌದಾ? ಹ್ಞೂ ಹ್ಞೂ ಏನು ಮಾಡ್ರಿ ತಿಂಡಿಗೆ? ಏನಿಲ್ವಾ ನಮ್ಮಕ್ಕ ಅವ್ರ ಅಕ್ಕ ಹಲಸಿನಕಾಯಿ ದೋಸೆ ಮಾಡಕ್ಕೆ ಹೇಳಿದ್ರಂತ, ಮೊನ್ನೆ ಹಲಸಿನಕಾಯಿ ತಂದಿದ್ಲಲ್ಲ, ಹಲಸಿನಕಾಯಿ ದೋಸೆ ಮಾಡ್ಯಾವ ನೋಡು. ಅಬ್ಬಬ್ಬಬ್ಬ, ನಮ್ಮ ಕಡೆ ತಿಂಡಿ ಅಲ್ಲಲ್ಲ ಇದು, ಮಾಡೋದು ಹಗುರ್ವ ಅಂತಂದಂಗೆ ಅದು ಬಿಡ್ರಿ. ಏನಂದ್ಲು ಭಾಗ್ಯ, ಚಲೋ ಆಗ್ಯಾಳ? ಏನು ಬೇಜಾರೈತೆ, ನಿನ್ನೆ ಅಕ್ಕಿ ಆರ್ಸೋ ಹೊತ್ತಿಗೆ ಬಂದಿದ್ಲು, ರೇಷನ್ ಅಕ್ಕಿದು ಗೃಹಲಕ್ಷ್ಮಿ ದುಡ್ಡಿನ ಮಾತಾಡ್ಕೊಂತ ಕಾಮಿಡಿ ಮಾಡ್ಕೊಂತ ಕೂತ್ಲು. ಥರದ ಒಂದು ವಿಡಿಯೋ ಹಾಕ್ಯವ್ರಿ, ದಯವಿಟ್ಟು ಕಮೆಂಟ್ ಮಾಡಿರಿ. ಒಬ್ರು ಇವತ್ತು ಹೊಸ ಕತಿ ಏನು ಅರ್ಥ ಆಗವಲ್ದು ಅಂದ್ರಿ. ಇದ್ರ ನಂದು ಲಲಿತಾನ್ ಪಾತ್ರ ಐತಲ್ರಿ, ನಮ್ಮ ಮನೆಗೆ ಭಾಗ್ಯ ಅನ್ನಕ್ಕೆ ಬರೋದನ್ನು ಕಾಮಿಡಿ ವಿಡಿಯೋ ಮಾಡ್ಯಾವ್ರಿ. ಹೌದಾ, ಚಲೋ ಆಗ್ಬಿಡತ್ತ. ಕಡೆಗೆ ನಿನ್ನೆ ಟಿವಿ ನೋಡಕ್ಕೆ ಬಂದಿದ್ಲು ಹಂಗೆ, ನಮ್ಮ ಮನ್ಯಾಗ ಬುಟ್ಟಿ ಸರಿ ಇಲ್ಲ ಸರಿ ಇಲ್ಲ ಹೇಳ್ಕೊಂಡು ಬಂದ್ಕೊಂಡು ಕುತ್ಕೊಂಡಿದ್ಲ. ನಮ್ಮ ಮನ್ಯಾಗ ನಂದು ನಮ್ಮ ಅತ್ಯಾರ್ದು ನಮ್ಮ ಮಾವಾರ್ದು ರಿಮೋಟ್ ಸಲುವಾಗಿ ವಾದ ವಿವಾದ. ಅವ್ರ ಜೀ ಕನ್ನಡ, ನಾ ಕಲರ್ಸ್ ಕನ್ನಡ, ಅವ್ರ ವಾರ್ತೆ ಮಗ ಪೋಗೋ ಅಂತ ಹೇಳಿ ಕಡೆಗೆ ಅಮೃತ ದಾರಿ ಧಾರಾವಾಹಿ ನೋಡ್ಕೊಂಡು ಹೊಕ್ಕೇನೆ ಹೇಳಿ ಹೋದ್ಲಪ್ಪ. ಹೌದಾ, ಹಂಗಾರೆ ಹಂಗೆ ಮನಸ್ಸು ಬೇಜಾರು ಕಮ್ಮಿ ಆಗಿರ್ಬೇಕು. ಏನು ಮಾಡೋದು, ಹಿಂಗೆ ಹೋಗೋದು. ಬರ್ರಿ ಅತ್ತೀರ, ನಾವು ಹೋಗಿ ಚಾ ಕುಡಿದ ತಗೋರಿ. ಆತು ಬಾ ಹೋಗ್ರಿ. ಬಾ ಲಲಿತೆ ಕಮತ್ತಿಲ್ಲೇ ಕುತ್ಕೊಬೇಡಲ್ಲ, ಒಳಗೆ ಬಾರವ. ಯಾಕ್ಲೆ ಸುಮ್ಮನೆ ಸಿಟ್ಟಿನಾಗ ಇದ್ದಂಗೆ ಅದಾಳ? ಏನಿಲ್ಲ, ನಮ್ಮ ಮನೆಯವ್ರದ್ದು ಇರ್ತದಲ್ಲ ಹಂಗೆ ಬರೀ ಕಾಲು ಎಳೆಯೋದು, ರೊಟ್ಟಿ ಮಾಡ್ಬೇಕಂದ್ರೆ ರೊಟ್ಟಿ. ಯಾಕೋ ಬಳೆ ಹಾಕೊಂಡಿಲ್ಲ? ಬಿಡ, ದೋಸೆ ಮಾಡೋ ಹೊತ್ನಾಗ ಗಾಜಿನ ಬಿಳಿಯಲ್ಲಿ ಹಂಚಿಗೆ ಹೋದ ತಕ್ಷಣ ಬಿಸಿ ಕಾವು ಕೊಟ್ಟಂಗಾಗದು, ಹಂಗೆ ಬಂದ್ಬಿಟ್ಟೆ ನೋಡಿ ನಾನು. ಹಸಿ ಹಾಕಿಟ್ಟು ಬಂದಿದ್ದೆ ನಮ್ಮ ಹಂಚ ಮೇಲೆ ಮೇಲೆ ಮುಚ್ಚಬೇಕಿಲ್ಲ ಅಂದ್ರೆ ಮೈ ಹೊಡಿತಾವ ಇದಕ್ಕೆ, ಇದು ಹಸಿಗೆ. ಮುಚ್ಚಿದ್ದಿಲ್ಲ ಯಾಕ ನಾನು, ಮೈ ಹೊಡೆದಂಗಕ್ಕಾವು ಇರ್ಲಿ ತಗೋ. ಈ ಹಲಸಿನ ಬೀಜದ್ದು ತೆಗೆದು ಒಣಗಿಸಿಟ್ಕೋಬೇಕು, ಅದನ್ನು ಪಲ್ಯ ಸಾರು ಮಾಡ್ಬೇಕು, ಭಾಳ ಟೇಸ್ಟ್ ಆಗತ್ತೆ ನೋಡು. ಕೂತ್ಕಡ ಯಾಕ ಲಲಿತಕ್ಕ, ಕೂತ್ಕೊಡವ.
ಇಲ್ಲ, ಲೇಟ್ ಆಕೈತೇನವ, ನಾನು ದೋಸೆ ಗೀಸ್ ತಿನ್ಕೋತ ಕುಂದ್ರ ನಮ್ಮ ಅತ್ತೆ ಬೇಕು ಒದ್ದಾಡ್ತಾಳ. ಹಾಲು ಕೊಟ್ಟಿದ್ರೆ ನಾ ಹೊಕ್ಕಿದ್ ನೋಡು. ಕೂತ್ಬೇಡ ನೀನ, ಏನು ನಮ್ಮ ಅತ್ತೆ ನಮ್ಮ ಅತ್ತೆ ನಮ್ಮ ಅತ್ತೆ ಅಂತಿದಿ. ಯವ್ವ, ನಿಂಗೆ ಗೊತ್ತು ಜಯಕ್ಕೆ ನಂಗಿಲ್ಲ. ನಿಮ್ಮ ಅತ್ತೆ ಹಂಗಿದ್ದಿದ್ರ ನಾನು ಯಾಕೆ ಹಿಂಗೆ ಮಾಡ್ತಿದ್ದೆ? ಹರಕತ್ತದ. ಹೌದು ಬಿಡವ್ವ, ಭಾರಿ ಅದಾಳ ನಿಮ್ಮ ಅತ್ತಿನೂ. ಏನು ಬಿಡತ್ತಾಗ, ಒಬ್ಬೊಬ್ರು ಹಂಗೆ ಒಬ್ರು ಹಿಂಗೆ ಇರ್ತಾರ, ಹೋಲೆತ್ತಾಗ. ಇಲ್ಲ, ಎಲ್ಲ ಅವ್ರು ಹೇಳಿದ್ದು ನಡಿಬೇಕು. ಟಿವಿ ನೋಡಾಕೂ ಅವ್ರದ ಆಗ್ಬೇಕು, ನಮ್ಮದೇನಿಲ್ಲ ಅಲ್ಲಿ ನೋಡು. ಆ ರೇಷನ್ ಅಕ್ಕಿಗೂ ಹಂಗೆ ಮಾಡ್ತಾರ, ಕೊಡಾಕ ದುಬಾರಿ ಮಾಡಿ ಕೊಡೋಣ, ದುಬಾರಿ ಮಾಡಿಕೊಡೋಣ ಅಂತ. ಪುಕ್ಕಟ್ ಬಂದ್ರೆ ಅಕ್ಕಿಗೆ ಯಾಕೆ ಬಡ್ದಾಡ್ತಿದ್ರ? ಬೇಕಾದ ಐತಿ. ಆಗ ಬಿಡು, ಯಾಕೆ ಕೊಡು ಸುಮ್ಮ ಅಕ್ಕ. ಬ್ಯಾಡ್ ತಗೋರವ, ಪೂರ್ತಿ ಹಾಕಿ ಮುಗಿಸ್ರಿ, ಕಡೆಗೆ ಹಾಕೊಂತೀನ ಅಂತ. ಯಾಕೆ ಆರಿದ್ರ ಆರ್ವಲ್ಬಾಕ ಹೋಲೆತ್ತ, ಮತ್ತು ನಾವು ಒಬ್ಬಾಕೆ ಅಂತಿರ್ಲಿ. ನೋಡ್ರಿ ಫ್ರೆಂಡ್ಸ, ಬರ್ರಿ ಹಲಸಿನಕಾಯಿ ದೋಸೆ ತಿನ್ನಿ ಬರ್ರಿ. ನೀವು ಯಾರಾದರೂ ಹಲಸಿನಕಾಯಿ ದೋಸೆ ಮಾಡ್ತಿದ್ರೆ, ಏನಾದರೂ ರೆಸಿಪಿ ಮಾಡ್ತಿದ್ರೆ ಹೇಳ್ರಿ. ಇವತ್ತಿನ ಬೆಳಗಿನ ನಾಷ್ಟಕ್ಕೆ ನಾವು ಹಲಸಿನಕಾಯಿ ದೋಸೆ ಮಾಡಿದ್ವಿ. ಮನ್ಯಾಗ ದಿನ ಇಷ್ಟ ಅಲ್ರಿ ನಡೆಯೋದು. ಒಬ್ರು ರೊಟ್ಟಿ ಬೇಕಂತಾರ, ಒಬ್ರು ದೋಸೆ ಬೇಕಂತಾರ, ಮತ್ತೊಬ್ರು ಇನ್ನೊಂದು ಬೇಕಂತಾರ. ಈಗಿನ ಹುಡುಗರಂತೂ ಬರೀ ತಿಂಡಿನ ಬೇಡ್ತಾವೆ. ಮನ್ಯಾಗ ಅವ ಬಿಡ್ಲೆ ರೊಟ್ಟಿ ರೊಟ್ಟಿ ಅಂತಾರವ. ಮನೆ ಬಂದನ್ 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 ರೊಟ್ಟಿ ಬಿಡೋದು ಹೈರಾಣಾಗ್ಯಾನ ನೋಡು. ಗಳಿಗೆ ಒಮ್ಮೆ ಚಾ ಬೇಕು ಮನ್ಯಾಗ. ಅದು ಒಂದು ಚಾದ ಅಷ್ಟು ಅಭ್ಯಾಸ ಇಲ್ವಾ. ಡಾಕ್ಟ್ರ್ ಹೇಳಿದ್ರು ಚಾ ಬಿಡಂಗಿಲ್ಲ. ಡಾಕ್ಟ್ರನ್ನ ಬೇಕಾದ್ರೂ ಬದಲಾಯಿಸ್ತಾರ, ಚಾ ಮಾತ್ರ ಬಿಡಂಗಿಲ್ಲ ಜನ. ಅವನ ಸಹಿತ ಮತ್ತಾರಿಗೂ ಹೇಳ್ಯಾರ, ಶುಗರ್ ಅದು ಹೆಚ್ಚಾಗದ, ಚಾ ಕುಡಿಬೇಡ್ರಿ, ಕುಡಿದ್ರೆ ಸಪ್ಪೆದು ಕುಡೀರಿ ಅಂತಾರ. ಮತ್ತು ಕೇಳಂಗೇನೇ ಇಲ್ಲ ಯವ್ವ. ಹೊಲ್ಬಿಡತ್ತ. 300 400 ಹೆಚ್ಚಾದ್ರೆ ಗೊತ್ತಾಕೈತಿ ಹೆಂಗೆ ಅನ್ನೋದು. ಏನು ಗೊತ್ತೇನು, ಶುಗರ್ಗೆ ಹಲಸಿನಕಾಯಿ ಭಾಳ ಒಳ್ಳೇದು. ಹಣ್ಣಿಗಿಂತ ಕಾಯಿ ಭಾಳ ಒಳ್ಳೇದಂತ ಶುಗರಿಗೆ. ತಗೋ ಸುಮ್ಮ ಪ್ಲೇಟ್ ಎಲ್ಲ ತಗೋ, ಅದು ತಗೋ. ಸರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ಇವತ್ತಿನ ವಿಡಿಯೋ ಮುಗಿಸ್ತೇವ್ರಿ ಇಲ್ಲಿಗೆ.